ನಮಸ್ಕಾರ ಸ್ನೇಹಿತರೆ, VIRAJ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇಂದಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಗಣಿತ ಪಾಠ ವರ್ಗ ಸಮೀಕರಣಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದರ ಬಗ್ಗೆ ಒಂದು ಸ್ವಲ್ಪ ಪೀಠಿಕೆಯನ್ನು ತಿಳ್ಕೊಂಡು ಅದರ ಪೀಠಿಕೆಯನ್ನು ತಿಳ್ಕೊಂಡು ಅದರ ಉದಾಹರಣೆ ಪ್ರಶ್ನೋತ್ತರಗಳನ್ನು ನಾವಿವತ್ತು ಸಾಲ್ವ್ ಮಾಡೋಣ. ಏನಂತಂದರೆ ಇಲ್ಲಿ ವರ್ಗ ಮತ್ತು ಸಮೀಕರಣ ಅಂತ ಎರಡು ಪದಗಳ ಎರಡು ಪದಗಳಿದೆ. ಈ ವರ್ಗ ಅಂದರೆ ಏನಂದರೆ ಯಾವುದೇ ಯಾವ ಒಂದು ಸಂಖ್ಯೆಯನ್ನು ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಸಿಗುವಂಥ ಒಂದು ಉತ್ಪನ್ನಕ್ಕೆ ನಾವು ಏನಂತ ಹೇಳ್ತೀವಿ? ವರ್ಗ ಅಂತ ಹೇಳ್ತೀವಿ. ಇಲ್ಲಿ ನೋಡ್ರಿ, ಯಾವ ಒಂದು ಸಂಖ್ಯೆಯನ್ನು ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಸಿಗುವಂಥ ಉತ್ಪನ್ನಕ್ಕೆ ನಾವು ಏನಂತ ಹೇಳ್ತೀವಿ? ವರ್ಗ ಅಂತ ಹೇಳ್ತೀವಿ. ಇಲ್ಲಿ ನೋಡ್ರಿ, ಎರಡನ್ನ ಎರಡರಿಂದ ಗುಣಿಸಿದಾಗ ಸಿಗು ಏನು ಸಿಗುತ್ತೆ? ನಾಲ್ಕು ಸಿಗುತ್ತೆ. ಎಕ್ಸನ್ನು ಎಕ್ಸರಿಂದ ಗುಣಿಸಿದಾಗ ಎಷ್ಟು ಸಿಗುತ್ತೆ? ಎಕ್ಸ್ ಸ್ಕ್ವೇರ್ ಸಿಗುತ್ತೆ ಅಂತ ಹೇಳ್ಬೋದು. ಸಮೀಕರಣ ಅಂತಂದರೆ ಎಡಭಾಗವು ಬಲಭಾಗಕ್ಕೆ ಸಮ ಅಂತ ಹೇಳೋದಕ್ಕೆ ಇರುವಂಥ ಒಂದು ವ್ಯವಸ್ಥೆಯನ್ನು ನಾವು ಏನಂತ ಹೇಳ್ತೀವಿ? ಏನು L H S is equal to R H S ಅಂತ ನಾವು ಲೆಕ್ಕದಲ್ಲಿ ಬರ ಬರಿತಿರ್ತೀವಲ್ಲ, ಏನದು? ಎಡಭಾಗವು ಬಲಭಾಗ ಬಲ ಎಲ್ಲ ಎಡಭಾಗವು ಬಲಭಾಗಕ್ಕೆ ಇಲ್ಲಿ ನೋಡಿ, ಎಡಭಾಗವು ಬಲಭಾಗಕ್ಕೆ ಸಮ ಅನ್ ಎಂದು ಹೇಳುವುದಕ್ಕೆ ಇರುವಂಥ ಒಂದು ವ್ಯವಸ್ಥೆಯನ್ನು ನಾವು ಏನಂತ ಹೇಳ್ತೀವಿ? ಸಮೀಕರಣ ಅಂತ ಹೇಳ್ತೀವಿ. ಈಗ ನಮಗೆ ವರ್ಗ ಅಂದರೆ ಏನಂತ ಗೊತ್ತಾಯ್ತು, ಸಮೀಕರಣ ಅಂತಂದ್ರೆ ಏನಂತ ಗೊತ್ತಾಯ್ತು. ಈಗ ನೋಡಿ, ವರ್ಗ ಸಮೀಕರಣದ ಸಾಮಾನ್ಯ ರೂಪ ಯಾವ್ದ್ರಲ್ಲಿ ಇರ್ತೈತೆ ಅಂದ್ರೆ A x square plus B x plus C is equal to zero. ವರ್ಗ ಸಮೀಕರಣದ ಸಾಮಾನ್ಯ ರೂಪ ಏನು? A x square plus B x plus C is equal to zero. ಆದರೆ ಇಲ್ಲಿ ಏನು ಎ is A ಸೊನ್ನೆಗೆ ಸಮ ಇರಬಾರ್ದು ಅಂತ ಹೇಳಿದ್ದಾರೆ. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಯಾವಾಗಲೂ ಸೊನ್ನೆ ಆಗಿರಬಾರ್ದು ಅಂತ ಹೇಳಿದ್ದಾರೆ. ಒಂದ್ ವೇಳೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಅಂದ್ರೆ ಈ ಎ ಅನ್ನೋದು ಸೊನ್ನೆ ಆಗಿದ್ದಾಗ ಇದೇನು ವರ್ಗ ಸಮೀಕರಣ ಅಲ್ಲ ಅಂತ ನಾವು ಹೇಳ್ಬೋದು. ಇಲ್ಲೇನು ಎ ಬಿ ಸಿಗಳು ವಾಸ್ತವ ಸಂಖ್ಯೆಗಳು, ಆದ್ರೆ ಏನ A is not equal to zero ಅಂತ ಅವ್ರು ಹೇಳಿದ್ದಾರೆ. ಫಾರ್ ಎಕ್ಸಾಂಪಲ್ ಅಂದ್ರೆ two x square minus seven x is equal to zero. ಇಲ್ಲಿ ನೋಡಿ, ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎ ಏನಿದೆ? ಎರಡಿದೆ. ನಮಗೆ ಸೊನ್ನೆ ಅಷ್ಟೇ ಆಗಿರಬಾರ್ದು, ಸೊನ್ನೆ ಬಿಟ್ಟು ಎ ಏನಾಗಿರ್ಬಾರ್ದು? ಸೊನ್ನೆ ಆಗಿರಬಾರ್ದು. ಅದಕ್ಕೆ ಅದ್ ಅದರಿಂದ ನಾವು ಏನಂತ ಹೇಳ್ಬೋದು? ಇದನ್ನ ವರ್ಗ ಸಮೀಕರಣ ಅಂತ ಹೇಳ್ಬೋದು. Two x square is equal to zero ಇದು ಒಂದು ವರ್ಗ ಸಮೀಕರಣ. ಇಲ್ಲಿ ನೋಡಿ, ಇಲ್ಲಿ ಎರಡು ರೌಂಡ್ಸ್ ಅಲ್ಲಿ ಎರಡು ಎಕ್ಸಾಂಪಲ್ ಬರ್ತಿದ್ದೀನಿ. ಎಕ್ಸ್ ರ ಘಾತ ಒಂದು divided by two plus x square plus one is equal to zero. ಇದು ವರ್ಗ ಸಮೀಕರಣ ಆಗುತ್ತಾ? ಇಲ್ಲ, ಆಗೋದಿಲ್ಲ. ಯಾಕಂತಂದ್ರೆ ಇದು ಬಹುಪದೋಕ್ತಿನೇ ಅಲ್ಲ. ಬಹುಪದೋಕ್ತಿ ಆಗ್ಬೇಕಂದ್ರೆ ಏನು? ಘಾತ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳ ಧನಾತ್ಮಕ ಮತ್ತೆ ಏನಾಗಿರ್ಬೇಕು? ಧನಾತ್ಮಕವಾಗಿರ್ಬೇಕು ಮತ್ತು ಪೂರ್ಣ ಸಂಖ್ಯೆಯಾಗಿದ್ರೆ ಮಾತ್ರ ನಾವು ಅವುಗಳನ್ನ ಏನಂತ ಹೇಳ್ತೀವಿ? ಬಹುಪದೋಕ್ತಿಗಳಂತ ಹೇಳ್ತೀವಿ. ಇಲ್ಲಿ ನೋಡಿ, ಎಕ್ಸ್ನ ಘಾತ ಸಂಖ್ಯೆ ಏನಿದೆ? ಭಿನ್ನ ರಾಶಿಯಲ್ಲಿದೆ. ಇಲ್ಲಿ ಎಕ್ಸ್ನ ಘಾತ ಸಂಖ್ಯೆ ಪೂರ್ಣಾಂಕ ಮೈನಸ್ ಇದೆ, ಪೂರ್ಣ ಸಂಖ್ಯೆ ಅಲ್ಲ. ಏನ್ ನಾವು ಮೊದಲು ತಲೆಯಲ್ಲಿ ಏನ್ ಇಟ್ಕೋಬೇಕು? ಘಾತ ಸಂಖ್ಯೆಗಳು ಏನಾಗಿರ್ಬೇಕು? ಪೂರ್ಣ ಸಂಖ್ಯೆಗಳಾಗಿರ್ಬೇಕು ಮತ್ತು ಧನಾತ್ಮಕವಾಗಿದ್ರೆ ನಾವೇನು ಧನಾತ್ಮಕ ಮತ್ತು ಪೂರ್ಣ ಸಂಖ್ಯೆಗಳಾಗಿದ್ರೆ ನಾವ್ ಏನಂತ ಹೇಳ್ತೀವಿ? ಅವನ್ನ ಬಹುಪದೋಕ್ತಿಗಳು ಅಂತ ಹೇಳ್ತೀವಿ. ಇವೇನು ಫಸ್ಟ್ ಆಫ್ ಆಲ್ ಬಹುಪದೋಕ್ತಿಗಳೇ ಅಲ್ಲ, ಅಂದ್ರೆ ಇವೇನು ವರ್ಗ ಸಮೀಕರಣಗಳು ಆಗೋದಿಲ್ಲ. ವರ್ಗ ಸಮೀಕರಣ ಆಗ್ಬೇಕಂದ್ರೆ ಏನು? ಸಾಮಾನ್ಯ ರೂಪ ಹೆಂಗಿರ್ಬೇಕು? A x square plus B x plus C is equal to zero ರೂಪದಲ್ಲಿ ಇರಬೇಕು. ಈಗ ನಾವು ಉದಾಹರಣೆ ಪ್ರಶ್ನೋತ್ತರಗಳನ್ನ ನೋಡ ಏನ್ ನೋಡೋಣ.
ಏನಂತ ಕೊಟ್ಟಿದ್ದಾರೆ ಅವರು ಉದಾಹರಣೆಗಳಲ್ಲಿ? ಈ ಕೆಳಗಿನವುಗಳು ವರ್ಗ ಸಮೀಕರಣಗಳೇ ಎಂಬುದನ್ನು ಪರೀಕ್ಷಿಸಿ. ಈ ಕೆಳಗಿನವುಗಳು ವರ್ಗ ಸಮೀಕರಣಗಳೇ ಎಂದು ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಒಂದನೇದಕ್ಕೆ ಏನು ಕೊಟ್ಟಿದ್ದಾರೆ ಅವರು? X minus two whole square plus ಒಂದು is equal to two x minus three ಅಂತ ಕೊಟ್ಟಿದ್ದಾರೆ. ಇದೊಂದು ಸ್ವಲ್ಪ ನೋಡಿ, a x minus two whole square ಇದು ಯಾವ ಫಾರ್ಮುಲಾ ಅಪ್ಲೈ ಆಗುತ್ತೆ ಇಲ್ಲಿ? A minus b whole square ಅನ್ನೋ ಫಾರ್ಮುಲಾ ಅಪ್ಲೈ ಆಗುತ್ತೆ. A square pl minus two A b plus b square ಆಗುತ್ತೆ. ಈಗ ಇದರಲ್ಲಿ ಈ ಇದರಲ್ಲಿ ಈ ಫಾರ್ಮುಲಾನ ನಾವು ಅಪ್ಲೈ ಮಾಡೋಣ. ಇಲ್ಲಿ ನೋಡಿ, ಎ ಅಂದರೆ ಏನು? ಎಕ್ಸ್. ಬಿ ಅಂದರೆ ಏನು? ಎರಡು. ಇಲ್ಲಿ ಹಾಕಿ ಇದನ್ನ, ಎ ಅಂದರೆ ಏನು? X square minus two into a ಅಂದರೆ ಏನು? ಎಕ್ಸ್ ಇದೆ. ಬಿ ಅಂದರೆ ಏನು? ಎರಡಿದೆ. ಪ್ಲಸ್ ಬಿ ಅಂದರೆ ಎರಡಿದೆ, ಬಿ ಸ್ಕ್ವೇರ್ ಇದೆ, ಇಲ್ಲಿ ಎರಡು ಸ್ಕ್ವೇರ್ ತಗೋತೀನಿ. ಇಲ್ಲೇನಿದೆ? ಪ್ಲಸ್ ಒಂದಿದೆ, is equal to two x minus three. ಈ ಫಾರ್ಮುಲಾನ ಇಲ್ಲಿ ಬರೆದ್ವಿ, ಆಮೇಲೆ ಇಲ್ಲಿ ಪ್ಲಸ್ ಒಂದಿದೆ, ಪ್ಲಸ್ ಒನ್ ಬರೆದ್ವಿ, is equal to two x minus three ಆಯಿತು. ಈಗ ನೋಡಿ, ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎರಡು ಎಷ್ಟು? ನಾಲ್ಕು ಎಕ್ಸ್ ಪ್ಲಸ್ ಎರಡು ಸ್ಕ್ವೇರ್ ಅಂದರೆ ಎರಡನ್ನ ಎರಡು ಸರ್ತಿ ಗುಣಿಸ್ಬೇಕು, ನಾಲ್ಕು ಬರುತ್ತೆ, ಪ್ಲಸ್ ಒಂದು ಟೂ ಎಕ್ಸ್ ಮೈನಸ್ ತ್ರೀ. ಈಗ ನೋಡಿ, x square minus four x plus ನಾಲ್ಕು ಒಂದು ಕೂಡಿಸಿದ್ರೆ ಎಷ್ಟು? ಐದು is equal to two x minus three. ಈಗ ನೋಡಿ, ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಐದು, ಈ ಕಡೆ ಪ್ಲಸ್ ಟು ಎಕ್ಸ್ ಇದ್ದಿದ್ದು ಈ ಸೈಡ್ ಬಂದ್ರೆ ಏನಾಗುತ್ತೆ? Minus two x, minus three ಇದ್ದಿದ್ದು ಈ ಕಡೆ ಬಂದರೆ plus three is equal to zero ಆಯಿತು. ಈಗ ನೋಡಿ, ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಮತ್ತು ಮೈನಸ್ ಎರಡು ಎಕ್ಸ್ ಅಂದರೆ ಎಷ್ಟು ಬರುತ್ತೆ? ಕೂಡಿಸಿದಾಗ ಮೈನಸ್ ಆರು ಎಕ್ಸ್ ಬರುತ್ತೆ. ಪ್ಲಸ್ ಐದು ಮತ್ತು ಪ್ಲಸ್ ಮೂರು ಅಂದರೆ ಎಷ್ಟು ಬರುತ್ತೆ? ಪ್ಲಸ್ ಎಂಟು is equal to zero. ಈಗ ನೋಡಿ, ದತ್ತ ಸಮೀಕರಣವು ವರ್ಗ ಸಮೀಕರಣದ ಸಾಮಾನ್ಯ ರೂಪೊಳಗೈತಿದು. ಹೌದು, ಸಾಮಾನ್ಯ ರೂಪದಲ್ಲಿದೆ. ಆದ ಆದ ಕಾರಣ ಇದೇನು ವರ್ಗ ಸಮೀಕರಣ ಆಗೈತಿ. ದತ್ತ ಸಮೀಕರಣವು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿದೆ, ಆದ್ದರಿಂದ ಇದು ವರ್ಗ ಸಮೀಕರಣವಾಗಿದೆ.
ಕರಣವಾಗಿದೆ. ನಾವೆಲ್ಲ ಲೆಕ್ಕಕ್ಕೂ ಈ ಥರ ಈ ಸೆಂಟೆನ್ಸನ್ನು ಬರಿಬೇಕಾಗುತ್ತೆ. ಈಗ ಒಂದನೇ ಎಕ್ಸಾಂಪಲನ್ನು ನಾವು ಬಿಡಿಸಿದ್ವಿ. ಈಗ ಎರಡನೇ ಎಕ್ಸಾಂಪಲ್. ಎರಡನೇ ಎಕ್ಸಾಂಪಲ್ ಏನು ಕೊಟ್ಟಿದ್ದಾರೆ ಅವರು? ಎಕ್ಸ್ ಎಕ್ಸ್ ಪ್ಲಸ್ ಒಂದು ಪ್ಲಸ್ ಎಂಟು is equal to x plus two x minus two ಅಂತ ಕೊಟ್ಟಿದ್ದಾರೆ ಎರಡನೇ ಎಕ್ಸಾಂಪಲ್. ಇಲ್ಲಿ ನೋಡಿ, ಇದಕ್ಕೆ ಯಾವ ಫಾರ್ಮುಲಾ ಅಪ್ಲೈ ಆಗುತ್ತೆ? A plus B A minus B ಅನ್ನೋದು ಅಪ್ಲೈ ಆಗುತ್ತೆ. ಏನು ಬರುತ್ತೆ? A square minus B square ಅಂತ ನಮಗೆ ಫಾರ್ಮುಲಾ ಬರುತ್ತೆ. ಇದನ್ನ ನಾವಿಲ್ಲಿ ಅಪ್ಲೈ ಮಾಡ್ಬೋದು. ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ? X square plus x into one x plus ಎಂಟಿದೆ ಬರೀರಿ. X plus two x minus two ಅಂದರೆ ಏನು ನಮ್ಗೆ ಫಾರ್ಮುಲಾ ಬರುತ್ತಿಲ್ಲ? A plus B A minus B ಅಂದರೆ A square minus B square ಬರುತ್ತೆ. ಎ ಸ್ಕ್ವೇರ್ ಅಂದರೆ ಏನು? ಎಕ್ಸ್ ಸ್ಕ್ವೇರ್. ಆಮೇಲೆ ಬಿ ಸ್ಕ್ವೇರ್ ಅಂದರೆ ಏನು? ಟೂ ಸ್ಕ್ವೇರ್. ಮೈನಸ್ ಇದೆ ಫಾರ್ಮುಲಾದಲ್ಲಿ, ಮೈನಸ್ ಹಾಕ್ರಿ. ಬಿ ಅಂದರೆ ಏನು? ಟೂ ಇದೆ, ಟೂ ಸ್ಕ್ವೇರ್ ಅಂತ ಆಯಿತು. ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು ಎಕ್ಸ್ ಪ್ಲಸ್ ಎಂಟು is equal to x square. ಎರಡರ ಘಾತ ಎರಡು ಅಂದರೆ ಎಷ್ಟು ಬರುತ್ತೆ? ಎರಡನ್ನ ಎರಡು ಸರ್ತಿ ಗುಣಿಸಿದಾಗ ನಾಲ್ಕು ಬರುತ್ತೆ. ಈಗ ನೋಡಿ, x square plus x plus ಎಂಟು ಪ್ಲಸ್ ಎಕ್ಸ್ ಸ್ಕ್ವೇರ್ ಇದ್ದ ಈ ಕಡೆ ಬಂದರೆ minus x square, minus four ಇದ್ದಿದ್ದು ಈ ಕಡೆ ಬಂದರೆ plus four is equal to zero ಅಂತ ಹೇಳ್ಬೋದು. ಈಗ ನೋಡಿ, x square plus sorry plus x square ಮತ್ತು ಮೈನಸ್ ಎಕ್ಸ್ ಸ್ಕ್ವೇರ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಏನು ಉಳಿತೀಗ? ಎಕ್ಸ್ ಪ್ಲಸ್ ಪ್ಲಸ್ ಎಂಟು ಮತ್ತು ಪ್ಲಸ್ ನಾಲ್ಕು ಎಷ್ಟಾಗುತ್ತೆ? ಪ್ಲಸ್ ಹನ್ನೆರಡು ಆಗುತ್ತೆ. ಈಗ ಯೋಚನೆ ಮಾಡಿ, ಇಲ್ಲಿ ಎಕ್ಸ್ ಸ್ಕ್ವೇರ್ನ ಭಾಗನೇ ಇಲ್ಲ ಅಂದರೆ ಇದು ವರ್ಗ ಸಮೀಕರಣ ಆಗುತ್ತಾ ಅಥವಾ ಆಗಲ್ವೋ? ಇದೇನು, ಇದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿಲ್ಲ, ಆದ್ದರಿಂದ ಇದು ವರ್ಗ ಸಮೀಕರಣ ಆಗಿಲ್ಲ. ಈ ಸಮೀ ಇದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿ, ಆದ್ದರಿಂದ ಇದು ವರ್ಗ ಸಮೀಕರಣ ವರ್ಗ ಸಮೀಕರಣ ಅಲ್ಲ, ಕರಣವಾಗಿಲ್ಲ ಬರೀ. ಈಗ ನೋಡ್ರಿ, ಮೂರನೇ ಎಕ್ಸಾಂಪಲ್ ನೋಡೋಣ. ಮೂರನೇ ಎಕ್ಸಾಂಪಲ್ ಏನಿದೆ?
Two x plus three is equal to x square plus one ಅಂತ ಇದೆ. ಎಕ್ಸ್ ಇಂಟು ಟು ಎಕ್ಸ್ ಏನಾಗುತ್ತೆ? ಟು ಎಕ್ಸ್ ಸ್ಕ್ವೇರ್ ಆಗುತ್ತೆ. ಪ್ಲಸ್ ಮೂರು ಇಂಟು ಎಕ್ಸ್ ಮೂರು x is equal to x square plus one. ಇಲ್ಲಿ ಯಾವುದೇ ಫಾರ್ಮುಲಾ ಅಪ್ಲೈ ಮಾಡುವಂಥ ಅವಶ್ಯಕತೆ ಇಲ್ಲ. ಈಗ ನೋಡಿ, two x square plus three x plus x square ಇದ್ದಿದ್ದು ಈ ಕಡೆ ಬಂದರೆ minus x square plus one ಇದ್ದಿದ್ದು ಈ ಕಡೆ ಬಂದರೆ minus one is equal to zero. ಎರಡು ಎಕ್ಸ್ ಸ್ಕ್ವೇರಲ್ಲಿ ಒಂದು ಎಕ್ಸ್ ಸ್ಕ್ವೇರ್ನ ಕಳೆದ್ರೆ ಏನಾಗುತ್ತೆ ನಮಗೆ? ಎಕ್ಸ್ ಸ್ಕ್ವೇರ್ ಉಳಿಯುತ್ತೆ. ಪ್ಲಸ್ ಮೂರು ಎಕ್ಸ್ ಮೈನಸ್ ಒಂದು is equal to zero. ಇದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿ ಇದೆನಾ? ಹೌದು, ಇದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿ ಇದೆ. ಆದ ಕಾರಣ ಇದೇನು ವರ್ಗ ಸಮೀಕರಣವಾಗಿದೆ. ಇದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿದೆ, ಆದ್ದರಿಂದ ಇದು ವರ್ಗ ಸಮೀಕರಣವಾಗಿದೆ. ಈಗ ನೋಡ್ರಿ, ಮೂರು ಎಕ್ಸಾಂಪಲ್ ಆದ್ರೂ ಈಗ ನಾಲ್ಕನೇ ಎಕ್ಸಾಂಪಲ್ ಅನ್ನ ನೋಡೋಣ. ನಾಲ್ಕನೇ ಎಕ್ಸಾಂಪಲ್ ಏನಿದೆ? X plus two cube is equal to x cube minus four ಅಂತ ಇದೆ. ಇಲ್ಲಿ ಯಾವ ಫಾರ್ಮುಲಾ ಅಪ್ಲೈ ಆಗುತ್ತೆ ನೋಡ್ರಿ. A plus A plus B whole cube formula apply ಆಗುತ್ತೆ. ಏನದರ formula? A cube plus B cube plus three A square B plus three A B square ಅಂತ ಇದು ಫಾರ್ಮುಲಾ. ಇದೇನಿದೆ ಇಲ್ಲಿ? ಎ ಅಂದ್ರೆ ಏನಿದೆ? ಏನಿದೆ ಎ ಅಂದ್ರೆ ಎಕ್ಸ್, ಬಿ ಅಂದ್ರೆ ಏನಿದೆ? ಎರಡು. ಇದನ್ನ ಇದರಲ್ಲಿ ನಾವು ಈ ಫಾರ್ಮುಲಾ ಏನ್ ಮಾಡೋಣ? ಅಪ್ಲೈ ಮಾಡೋಣ. ಈಗ ನೋಡ್ರಿ, ಎ ಅಂದ್ರೆ ಎಷ್ಟಿದೆ? ಎ ಕ್ಯೂಬ್ ಅಂದ್ರೆ ಏನು? ಎಕ್ಸ್ ಕ್ಯೂಬ್. ಬಿ ಕ್ಯೂಬ್ ಅಂದ್ರೆ ಏನು? ಎರಡು ಕ್ಯೂಬ್ ಪ್ಲಸ್ ಮೂರು. ಎ ಸ್ಕ್ವೇರ್ ಅಂದ್ರೆ ಎಷ್ಟು? ಎರಡು ಸ್ಕ್ವೇರ್. ಬಿ ಅಂದ್ರೆ ಏನು? ಬಿ ಸಾರಿ ಬಿ ಅಂದ್ರೆ ಎಷ್ಟಿದೆ? ಎರಡಿದೆ. ಇಂಟು ಪ್ಲಸ್ ಮೂರು. ಎ ಅಂದ್ರೆ ಏನು?
ಎಕ್ಸ್. ಬಿ ಸ್ಕ್ವೇರ್ ಅಂದ್ರೆ ಏನು? ಎರಡು ಸ್ಕ್ವೇರ್ ಆಯ್ತು. ಇದನ್ನ ಈ ಫಾ ಇದನ್ನ ಇದು ಎಕ್ಸ್ ಪ್ಲಸ್ ಟೂ ಕ್ಯೂಬ್ ಅನ್ನೋದನ್ನ ಈ ಫಾರ್ಮುಲಾದಲ್ಲಿ ಅಪ್ಲೈ ಮಾಡಿದ್ವಿ. ಈ ಕಡೆ ಏನು ಉಳಿಯುತ್ತೆ? ಲೆಫ್ಟ್ ಸೈಡ್ ರೈಟ್ ಸೈಡಲ್ಲಿ ಎಕ್ಸ್ ಕ್ಯೂಬ್ ಮೈನಸ್ ಫೋರ್ ಅಂತ ಉಳಿಯುತ್ತೆ. ಈಗ ನೋಡಿ, ಎಕ್ಸ್ ಕ್ಯೂಬ್ ಎರಡು ಕ್ಯೂಬ್ ಅಂದರೆ ಎಂಟು ಪ್ಲಸ್ ಮೂರು, ಎರಡರ ಘಾತ ಎರಡು ಅಂದರೆ ನಾಲ್ಕು ಇಂಟು ಎರಡು ಪ್ಲಸ್ ಮೂರು ಇಂಟು ಎಕ್ಸ್, ಎರಡರ ಘಾತ ಎರಡು ಅಂದರೆ ನಾಲ್ಕು, x cube minus four, x cube plus ಎಂಟು ಎಷ್ಟಿದ ಎಷ್ಟು ನೋಡ್ರಿ ಇದು. ಇಲ್ಲಿ ಫಾರ್ಮುಲಾ ಹಾಕೋದ್ರಲ್ಲಿ ನಾವು ಅಪ್ಲೈನ ತಪ್ಪು ಮಾಡಿದೀವಿ. ಇಲ್ಲಿ ನೋಡ್ರಿ, ಮೂರು, ಆಮೇಲೆ ಎ ಅಂದ್ರೆ ಏನು? ಎಕ್ಸ್ ಇದೆ, ಎಕ್ಸ್ ಸ್ಕ್ವೇರ್ ಬರ್ಬೇಕಿದು. ಇಲ್ಲೇನು ಬರಬೇಕು? ಎಕ್ಸ್ ಸ್ಕ್ವೇರ್ ಬರಬೇಕು. ಮೂರು ಎರಡಲೇ ಎಷ್ಟು? ಆರು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ನಾಲ್ಕಲೆ ಎಷ್ಟು? ಹನ್ನೆರಡು x is equal to x cube minus four. X cube plus ಎಂಟು ಪ್ಲಸ್ ಆರು ಎಕ್ಸ್ ಸ್ಕ್ವೇರ್ ಪ್ಲಸ್ ಹನ್ನೆರಡು ಎಕ್ಸ್ ಪ್ಲಸ್ ಎಕ್ಸ್ ಕ್ಯೂಬ್ ಇದ್ದಿದ್ದು ಈ ಕಡೆ ಬಂದರೆ minus x cube plus minus four ಇದ್ದಿದ್ದು ಈ ಕಡೆ ಬಂದರೆ plus four is equal to zero ಆಗುತ್ತೆ. ಪ್ಲಸ್ ಎಕ್ಸ್ ಕ್ಯೂಬ್ ಮತ್ತೆ ಮೈನಸ್ ಎಕ್ಸ್ ಕ್ಯೂಬ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ನೋಡ್ರಿ, ಏನು ಉಳಿತು? ಆರು ಎಕ್ಸ್ ಸ್ಕ್ವೇರ್ ಸಾರಿ ಎಂಟು, ಎಂಟರಲ್ಲಿ ನಾಲ್ಕನ್ನ ಕೂಡಿಸಿದ್ರೆ ಎಷ್ಟು? ಹನ್ನೆರಡು ಬರುತ್ತೆ. ಪ್ಲಸ್ ಆರು ಎಕ್ಸ್ ಸ್ಕ್ವೇರ್ ಬರುತ್ತೆ. ಇಲ್ಲೇನು ಉಳಿತು? ಪ್ಲಸ್ ಹನ್ನೆರಡು ಎಕ್ಸ್. ಇದನ್ನ ನಾವು ಘಾತ ಸಂಖ್ಯೆಗಳ ಅನುಸಾರವಾಗಿ ನಾವು ಬರೆಯೋಣ. ಫಸ್ಟ್ ಏನು ಬರುತ್ತೆ? ಆರು ಎಕ್ಸ್ ಸ್ಕ್ವೇರ್ ಇಳಿಕೆ ಕ್ರಮದಲ್ಲಿ ಪ್ಲಸ್ ಹನ್ನೆರಡು ಎಕ್ಸ್ ಪ್ಲಸ್ ಹನ್ನೆರಡು is equal to zero ಅಂತ ನಾನು ತಗೊಂಡೆ. ಈಗ ನೋಡಿ, ಇದರಲ್ಲಿ ಕಾಮನ್ ಏನಿದೆ? ಆರ್ ಕಾಮನ್ ಇದೆ, ಆರ್ ಹೊರಗೆ ತಗೋತೀನಿ. ಎಕ್ಸ್ ಸ್ಕ್ವೇರ್ ಪ್ಲಸ್ ಆರ್ ಎರಡಲೆ ಎಷ್ಟು? ಹನ್ನೆರಡು ಎಕ್ಸ್ ಪ್ಲಸ್ ಏನು ಆರ್ ಎರಡಲೆ ಹನ್ನೆರಡು is equal to zero. ಇಲ್ಲಿ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು x plus two is equal to zero into six ಇದ್ದಿದ್ದು ಈ ಕಡೆ ಬಂದರೆ ಏನಾಗುತ್ತೆ? ಡಿವೈಡೆಡ್ ಬೈ ಸಿಕ್ಸ್ ಆಗುತ್ತೆ. ಆಗೇನಾಗುತ್ತೆ? X square plus two x plus two zero divided by six ಅಂದ್ರೆ ಏನು? ಸೊನ್ನೆ ಬರುತ್ತೆ. ಇದೇನು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿದೆನಾ? ಹೌದು, ಇದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿದೆ. ಆದ ಕಾರಣ ಇದು ವರ್ಗ ಸಮೀಕರಣವಾಗಿದೆ. ವರ್ಗ ಸಮೀಕರಣವಾಗಿದೆ. ಯಾಕಂದ್ರೆ ಇದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿದೆ, ಆದ್ದರಿಂದ ಇದು ವರ್ಗ ಸಮೀಕರಣವಾಗಿದೆ. ಇಲ್ಲಿ ನೋಡಿ, ಈ ಫಾರ್ಮುಲಾ ಅಪ್ಲೈ ಏನ್ ಅಪ್ಲೈ ಇನ್ನೊಂದ್ಸರ್ತಿ ಹೇಳ್ಕೊಡ್ತೀನಿ. A plus B cube formula ಬರುತ್ತೆ. ಅದ್ರ ಫಾರ್ಮುಲಾ ಏನು? A cube plus B cube plus three A square B plus three A B square ಅಂತ ಇದೆ. ಇಲ್ಲಿ ಎ ಅಂದ್ರೆ ಏನು? ಎಕ್ಸ್, ಬಿ ಅಂದ್ರೆ ಏನು? ಎರಡು ಅಂತ ಇದೆ. ಈಗ ನೋಡಿ, ಎ ಕ್ಯೂಬ್ ಅಂದ್ರೆ ಏನು? X cube plus B cube ಅಂದ್ರೆ ಏನು? ಎರಡು ಕ್ಯೂಬ್. ಪ್ಲಸ್ ಹಾಕ್ರಿ, ಮೂರು ಬರೀರಿ. ಎ ಸ್ಕ್ವೇರ್ ಅಂದ್ರೆ ಏನು? ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಅಂದ್ರೆ ಏನು? ಎರಡಿದೆ, ಎರಡು ಅಂತ ಬರೀರಿ. ಪ್ಲಸ್ ಮೂರ್ ಅಂತ ಮೂರ್ ಬರೀರಿ. ಎ ಅಂದ್ರೆ ಏನಿದೆ? ಎಕ್ಸ್ ಇದೆ, ಇಂಟು ಬಿ ಅಂದ್ರೆ ಏನು? ಎರಡಿದೆ, ಇಲ್ಲಿ ಬಿ ಸ್ಕ್ವೇರ್ ಇದೆ, ಆದ ಕಾರಣ ಎರಡು ಸ್ಕ್ವೇರ್. ಇಲ್ಲಿ ನೋಡಿ, ಇದು ನಮಗೇನಾಯ್ತು? ಲೆಫ್ಟ್ ಲೆಫ್ಟ್ ಹ್ಯಾಂಡ್ ಸೈಡ್ನ ನಾವು ಬರ್ಕೊಂಡ್ವಿ ಫಾರ್ಮುಲಾ ಅಪ್ಲೈ ಮಾಡಿ. Is equal to ಏನು ಬರ್ಕೊಂಡ್ವಿ ಮತ್ತೆ? ಎಕ್ಸ್ ಕ್ಯೂಬ್ ಮೈನಸ್ ಫೋರ್ ಅಂತ ಬರ್ಕೊಂಡ್ವಿ. ಆಮೇಲೆ ಈಗ ಸಿಂಪ್ಲಿಫೈ ಆಗಿ ಸಿಂಪ್ಲಿಫಿಕೇಶನ್ ಮಾಡ್ಕೊಂಡು ಹೋಗಿ ನಾವೇನು ಮಾಡಿದ್ವಿ? ಅದು ವರ್ಗ ಸಮೀಕರಣವಾಗಿದೆ ಅಂತ ನಾವು ಹೇಳಿದ್ವಿ. ಯಾಕಂದ್ರೆ ಇದು ವರ್ಗ ಸಮೀಕರಣದ ಸಾಮಾನ್ಯ ರೂಪದಲ್ಲಿದೆ. ವರ್ಗ ಸಮೀಕರಣದ ಸಾಮಾನ್ಯ ರೂಪ ಏನಾಗಿತ್ತು? A x square plus B x plus C is equal to zero. ಏನು ಎ ಬಿ ಸಿಗಳು ಅಲ್ಲಿ ವಾಸ್ತವ ಸಂಖ್ಯೆಗಳಾಗಿರ್ತಾವ, ಆದರೆ ಏನು ಎ ಸೊನ್ನೆಗೆ ಸಮ ಇರಬಾರ್ದು, ಅಂದರೆ A is not equal to zero ಅಂತ ನಾವು ಹೇಳ್ಬೋದು.